Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಭಕ್ತರುಗಳನ್ನು ಅನವರತ ಕಾಲ ಉದ್ಧರಿಸುವಂತಹ ಶ್ರೀ ಉದ್ಧಾಂಜನೇಯ ಸ್ವಾಮಿ ದೇವಾಲಯದ ಬಗ್ಗೆ ತಮಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ತಾವು ನೋಡ್ತಾ ಇರುವಂತಹ ಈ ದೇವಾಲಯ ಇರೋದೇ ಭದ್ರಾವತಿ ತಾಲೂಕು ಗಂಗೂರಿನಲ್ಲಿ ಅಂತ ಹೇಳಿದ್ದೇನೆ. ಇದು ಶಿವಮೊಗ್ಗದಿಂದ ಭದ್ರಾವತಿಯ ಮುಖಾಂತರ ಬಂದರೆ ಗಂಗೂರಿಗೆ 39 ಕಿಲೋಮೀಟರ್ ದೂರ. ಹಾಗೆ ಚನ್ನಗಿರಿಯಿಂದ ಗಂಗೂರಿಗೆ ಬರೋದಾದರೆ 35 ಕಿಲೋಮೀಟರ್ ದೂರದಲ್ಲಿ ಈ ಬೃಹತ್ ಆಂಜನೇಯ ಸ್ವಾಮಿಯ ದೇವಾಲಯ ಇದೆ. ಸ್ನೇಹಿತರೆ, ಈಗ ದೇವಾಲಯದ ಒಳಗಡೆ ಪ್ರವೇಶ ಮಾಡಬೇಕಾದ್ರೆ ನೋಡಿ ಹೇಗೆ ಇದನ್ನು ಹಾಕಿದ್ದಾರೆ ಅಂತ ಹೇಳಿ, ಇದರ ಮುಖಾಂತರ ದೇವಾಲಯದ ಒಳಗೆ ಪ್ರವೇಶ ಮಾಡಬೇಕು ಅಂತಂದರೆ ತಮಗೆ ಒಂದು ಅಂದಾಜು ಬಂದಿರಬಹುದು. ಇಲ್ಲಿ ಪ್ರತಿದಿನ ಸಾವಿರಾರು ಭಕ್ತಾದಿಗಳು ಬರ್ತಾ ಇರೋದರಿಂದ ಈ ರೀತಿಯ ಕ್ಯೂ ವ್ಯವಸ್ಥೆ, ಸರತಿ ಸಾಲು ಅಂತ ಹೇಳ್ತಾರಲ್ಲ, ಆ ವ್ಯವಸ್ಥೆಯ ಮುಖಾಂತರ ನಾವು ಹನುಮನ ದರ್ಶನವನ್ನು ಮಾಡಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿ ನೆಲೆಸಿರುವಂತಹ ಆಂಜನೇಯ ಇದಾನಲ್ಲ, ಇವನನ್ನು ಉದ್ಧಾಂಜನೇಯ ಅಂತ ಕರೀತಾರೆ. ಅಂದರೆ ಬೃಹತ್ ಆಂಜನೇಯ. ಈತ ಬಂಡೆ ಕಲ್ಲಿನ ಮೇಲೆ ಒಡಮೂಡಿರುವಂಥದ್ದು. ಈ ಆಂಜನೇಯ ಯಾವಾಗ ಇಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟ, ಅಂದರೆ ಮೂಲ ವಿಗ್ರಹ ಕೆತ್ತನೆಯಾಯಿತು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಕೆಲವರ ಪ್ರಕಾರ ಈ ಆಂಜನೇಯ ಇದಾನಲ್ಲ, ಸಾವಿರಾರು ವರ್ಷಗಳ ಹಿಂದೆಯೇ ಈ ದಟ್ಟವಾದ ಕಾಡಿನಲ್ಲಿ ಬೃಹತ್ ಬಂಡೆಯ ಕಲ್ಲಿನ ಮೇಲೆ ನೆಲೆಸಿದ್ದ ಅಂತ. ಇದು ಬಿದಿರು ಮಳೆಯಿಂದ ಮುಚ್ಚಿ ಹೋಗಿದ್ದು, ನಂತರದಲ್ಲಿ ಈ ಕಾಡಿಗೆ ಬರುವಂತಹ ಬೇಟೆಗಾರರು, ದನಗಾಹಿಗಳು ಅವರ ಕಣ್ಣಿಗೆ ಬಿತ್ತು ಅಂತ. ಅವರುಗಳು ಈ ಸ್ವಾಮಿಗೆ ನಮಸ್ಕಾರ ಮಾಡಿ ಕಾಡಿನಲ್ಲಿ ಸಿಕ್ಕಂಥ ಫಲಗಳನ್ನು ಅರ್ಪಿಸ್ತಾ ಇದ್ರು ಅನ್ನುವಂಥದ್ದು ಒಂದು ಮಾತು. ಇನ್ನು ಕೆಲವರ ಮಾತಿನ ಪ್ರಕಾರ ಶ್ರೀಕೃಷ್ಣದೇವರಾಯನ ರಾಜಗುರುಗಳಾದಂತಹ ವ್ಯಾಸರಾಯ ಯತೀಂದ್ರರು ಲೋಕ ಕಲ್ಯಾಣಕ್ಕಾಗಿ 557 ಶ್ರೀ ಆಂಜನೇಯ ಸ್ವಾಮಿಯ ಮೂರ್ತಿಗಳನ್ನು ದೇಶದ ನಾನಾ ಕಡೆಯಲ್ಲಿ ಸ್ಥಾಪನೆ ಮಾಡಿದ್ರು. ಅದರಲ್ಲಿ ಈ ಆಂಜನೇಯ ಮೂರ್ತಿಯು ಒಂದು ಅನ್ನುವಂತಹ ಮಾತಿದೆ ಸ್ನೇಹಿತರೆ. ಆದರೆ ಈ ಕಾಡಿನಲ್ಲಿದ್ದಂಥ ಆಂಜನೇಯ ಸ್ವಾಮಿಯನ್ನು ಈ ಲೋಕಾರ್ಪಣೆ ನಮಗೆಲ್ರಿಗೂ ಗೊತ್ತ ಹಾಗೆ ಹಾಗೆ ಮಾಡಿದವರು ಯಾರು ಅಂತಂದರೆ ಉದ್ಧಾಮ ಆಂಜನೇಯ ಸೇವಾ ಟ್ರಸ್ಟ್ ಇವರು 2011ರಲ್ಲಿ ಟ್ರಸ್ಟನ್ನು ಮಾಡಿಕೊಂಡು ಈ ದೇವಾಲಯದ ಅಂದರೆ ಈ ಉದ್ಧಾಮ ಆಂಜನೇಯನನ್ನು ಲೋಕಾರ್ಪಣೆಗೊಳಿಸಿ ಎಲ್ರಿಗೂ ಗೊತ್ತಾಗೋ ಹಾಗೆ ಸರ್ವಾಂಗೀಣ ಅಭಿವೃದ್ಧಿಯನ್ನು ಮಾಡಿದ್ರು ಅನ್ನುವಂಥದ್ದು ಒಂದು ವಿಚಾರ ಸ್ನೇಹಿತರೆ. ಈಗ ನಾನು ದೇವಾಲಯದ ಒಳಗೆ ಪ್ರವೇಶ ಮಾಡ್ತಾ ಇದ್ದೇನೆ. ತಾವು ನೋಡ್ತಾ ಇದ್ದೀರಿ ಬೃಹತ್ ಆಂಜನೇಯ ಸ್ವಾಮಿ. ಸ್ನೇಹಿತರೆ, ಈ ಆಂಜನೇಯ ಇದಾನಲ್ಲ, ಸುಮಾರು 10 ಅಡಿಗಿಂತ ದೊಡ್ಡದಾಗಿದೆ. ಇವನ ವಿಶೇಷ ಏನು ಅಂದರೆ ಬಲಗೈಯಲ್ಲಿ ಅಭಯ ಇದೆ, ಅದರಲ್ಲಿ ಅಭಯದ ಕೈಯಲ್ಲಿ ಪದ್ಮದ ಚಕ್ರ ಇದೆ. ಈ ಆಂಜನೇಯನ ಬಾಲ ತಾವು ನೋಡ್ತಾ ಇದ್ದೀರಿ, ಅದು ತಲೆಯ ಮೇಲೆ ಸುತ್ತಿ ಬಂದು ಬಾಲದ ತುದಿಯಲ್ಲಿ ಗಂಟೆ ಇದೆ ಸ್ನೇಹಿತರೆ. ಸೊಂಟದಲ್ಲಿ ಬ್ರಹ್ಮಮುಡಿ ಇದೆ. ಈ ಬ್ರಹ್ಮಮುಡಿ ಇರುವಂಥದ್ದು ಒಂದು ವಿಶೇಷ ಏನು ಅಂತಂದರೆ ಎಲ್ಲರ ಅಭೀಷ್ಟಗಳನ್ನು ಈಡೇರಿಸುವಂಥದ್ದು, ಅದರಲ್ಲೂ ಈ ಸಂತಾನ ಪ್ರಾಪ್ತಿ, ಮದುವೆ ಆಗುವಂಥದ್ದು, ಇವನ್ನ ಈ ಇಷ್ಟಾರ್ಥಗಳನ್ನು ಈಡೇರಿಸುವಂಥದ್ದು ಈ ಬ್ರಹ್ಮಮುಡಿ ಅನ್ನುವಂಥ ಮಾತಿದೆ. ಈ ಹನುಮಂತನ ಎಡಗೈಯಲ್ಲಿ ಸಂಜೀವಿನಿ ಬಳ್ಳಿ ಇದೆ. ಅದನ್ನು ಕೆಲವರು ತಾಳೆಗೊನೆ ಅಥವಾ ಬಾಳೆಗೊನೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಈ ಬೃಹತ್ ಮೂರ್ತಿಯನ್ನು ನೋಡ್ತಾ ಇದ್ದರೆ ಮೈ ಮನ ಭಕ್ತಿಯಿಂದ ರೋಮಾಂಚನಗೊಳ್ಳುತ್ತೆ. ಸ್ವಾಮಿ ಇದಾನಲ್ಲ, ಉತ್ತರಾಭಿಮುಖವಾಗಿ ಅವನ ಮುಖ ಇದೆ ಸ್ನೇಹಿತರೆ. ಕೆಲವರು ಹೇಳ್ತಾರೆ, ಇಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯ ಕಥೆಗಳನ್ನು ಹೇಳುವಂಥದ್ದು ಭಕ್ತಾದಿಗಳು. ಬೇಸಿಗೆಗಾಲದಲ್ಲಿ ಈ ಹನುಮಂತ ಬೆವರ್ತಾನೆ ಅನ್ನುವಂಥದ್ದು, ಆ ಶಿಲೆಯಲ್ಲೆಲ್ಲ ಮುಖದ ಮೇಲೆಲ್ಲ ಬೆವರು ಉಂಟಾಗತ್ತೆ. ಇನ್ನು ಕೆಲವರು ಹೇಳುವಂಥದ್ದು ಈ ಹನುಮಂತನ ಮೂರ್ತಿ ಇದೆಯಲ್ಲ, ವರ್ಷ ವರ್ಷ ಬೆಳೆಯುತ್ತೆ. ಇದು ಅವರವರ ಭಾವಕ್ಕೆ, ಅವರವರ ಭಕುತಿಗೆ, ಅವರವರ ತೆರನಾಗಿ ಇರುತಿಹನು ಈ ಉದ್ಧಾಂಜನೇಯ ಸ್ವಾಮಿ. ಆದರೆ ಸ್ನೇಹಿತರೆ, ಈ ಸೇವಾ ಟ್ರಸ್ಟ್ ಅಂದರೆ ಉದ್ಧಾಮ ಆಂಜನೇಯ ಸೇವಾ ಟ್ರಸ್ಟು ಯಾವಾಗ 2011ರಲ್ಲಿ ಈ ದೇವಾಲಯವನ್ನು ಅಭಿವೃದ್ಧಿಯನ್ನು ಗೊಳಿಸ್ತಾ ಬಂದರೋ, ಪ್ರತಿ ದಿವಸ ಇಲ್ಲಿ ಎರಡು ಕಾಲ ಅಂದರೆ ಬೆಳಗ್ಗೆ ಮತ್ತು ಸಂಜೆ ಶ್ರದ್ಧಾಪೂರ್ವಕವಾಗಿ ಪೂಜೆ ಪುನಸ್ಕಾರಗಳು ನಡೆಯುವಂಥದ್ದು.
ಅಷ್ಟೇ ಅಲ್ಲ, ಪ್ರತಿ ಹುಣ್ಣಿಮೆಯಲ್ಲಿ ಬೆಳಗ್ಗೆ ಪ್ರಾರಂಭವಾದರೆ ಅಭಿಷೇಕ, ರುದ್ರಾಭಿಷೇಕ, ಹೋಮಗಳು ಅದು ನಡೀತಾನೇ ಇರುತ್ತೆ. ಅಲ್ಲದೇನೆ ಸತ್ಯನಾರಾಯಣ ವ್ರತ, ಸಂಜೆ ಹುಣ್ಣಿಮೆ ದಿವಸ 108 ಕಮಲದ ಹೂಗಳಿಂದ ಸುದರ್ಶನ ಹೋಮವನ್ನು ಮಾಡ್ತಾ ಇರುವಂಥದ್ದು ನಾವು ಎಲ್ಲೂ ಕೇಳಲ್ಲ. ಅಂತಹ ಒಂದು ಬಹಳ ನಿಯಮಯುಕ್ತವಾದಂತಹ ಸುದರ್ಶನ ಹೋಮ ಇಲ್ಲಿ ನಡೆಯುವಂಥದ್ದು ಬಹಳ ವಿಶೇಷ. ಅಷ್ಟೇ ಅಲ್ಲ ಸ್ನೇಹಿತರೆ, ಇಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಬರ್ತಾ ಇರುತ್ತೆ. ಲೋಕ ಕಲ್ಯಾಣಾರ್ಥಕವಾಗಿ ಅನೇಕ ಕಾರ್ಯಕ್ರಮಗಳು ಇಲ್ಲಿ ನಡೆದು ಭಕ್ತರನ್ನು ಭಕ್ತಿಯುತವಾಗಿ ನಡೆಸುವಂತಹ ದಾರಿಯಲ್ಲಿ ಕೊಂಡೋಗ್ತಾ ಇದೆ. ಸ್ನೇಹಿತರೆ, ಈ ಕ್ಷೇತ್ರ ಅನ್ನುವಂಥದ್ದು ಸರ್ವರ ಅಭೀಷ್ಟಗಳನ್ನು ನೆರವೇರಿಸುವಂಥದ್ದು. ಹಾಗಾಗಿ ಈ ಆಂಜನೇಯನ ವಿಗ್ರಹವನ್ನು ನೋಡಿದ್ರೆ ಇದಕ್ಕೆ ಪುಷ್ಟಿ ಕೊಡೋ ಹಾಗೆ ವ್ಯಾಸರಾಯ ಯತೀಂದ್ರರು ಸ್ಥಾಪಿಸಿದಂತಹ ರಾಜ್ಯದ ಅನೇಕ ಕಡೆಯಲ್ಲಿರುವಂತಹ ಆಂಜನೇಯ ಸ್ವಾಮಿಯ ಮೂರ್ತಿಯ ಕೆತ್ತನೆಯಂತೆ ಈ ಆಂಜನೇಯ ಸ್ವಾಮಿಯ ಮೂರ್ತಿ ಇದೆ. ಆದರೆ ಈ ಮೂರ್ತಿ ಇದೆಯಲ್ಲ, ಬೇರೆ ಆಂಜನೇಯನಿಗಿಂತ ಇಲ್ಲಿರುವ ವಿಶೇಷ ಅಂದರೆ ಇದು ಬೃಹತ್ತು ಮೂರ್ತಿ. ಈ ಆಂಜನೇಯ ಸ್ವಾಮಿಯ ಎದುರುಗಡೆ ನಾವು ಹೋದಾಗ ನಾವು ಕುಬ್ಜರಾಗಿ ಕಾಣಿಸ್ತೇವೆ. ಅಂದರೆ ಅಂಥ ಬೃಹತ್ತು ಮೂರ್ತಿ. ಆ ಮೂರ್ತಿಯನ್ನು ನೋಡ್ತಾ ಇದ್ದರೆ ನಮ್ಮ ಮನಸ್ಸು ಏಕಾಗ್ರತೆಯಿಂದ ಆ ಸ್ವಾಮಿಯಲ್ಲಿ ಶರಣು ಬರುವಂತಹ ರೀತಿಯಾಗತ್ತೆ. ಈ ಆಂಜನೇಯ ಸ್ವಾಮಿ ಎಂಥವನು? ಸ್ವಾಮಿ ಭಕ್ತ, ರಾಮಭಕ್ತ, ಹಾಗೇನೆ ಸೂರ್ಯನಾರಾಯಣನ ಶಿಷ್ಯ. ನೋಡಿ, ತಾವು ನೋಡ್ತಾ ಇದ್ದೀರಿ ಆ ಆಂಜನೇಯ ಸ್ವಾಮಿಯ ದೇವಾಲಯದ ಮೇಲ್ಗಡೆ ಎಷ್ಟು ಸುಂದರವಾಗಿ ಆ ಪದ್ಮವನ್ನು ಮಾಡಿದ್ದಾರೆ ಅಂತ. ದೇವಾಲಯವೂ ಅಷ್ಟೇ ಪ್ರಶಾಂತವಾಗಿ ವಿಶಾಲವಾಗಿದೆ. ಹಾಗಾಗಿ ಇಲ್ಲಿ ಎಷ್ಟೇ ಜನ ಭಕ್ತಾದಿಗಳು ಬರಲಿ, ಸಾವಿರಾರು ಜನರು ಏಕಕಾಲದಲ್ಲಿ ಈ ದೇವಾಲಯದ ಒಳಾಂಗಣದಲ್ಲಿ ಇರಬಹುದು. ಆ ರೀತಿಯ ದೃಶ್ಯವನ್ನು ನಾವು ಇಲ್ಲಿ ನೋಡಬಹುದು ಸ್ನೇಹಿತರೆ. ಸ್ನೇಹಿತರೆ, ಈ 2011ರಲ್ಲಿ ಈ ಉದ್ದಾಮ ಆಂಜನೇಯ ಸೇವಾ ಟ್ರಸ್ಟು ಬಂದ ಮೇಲೆ ಇಲ್ಲಿಯ ಪದಾಧಿಕಾರಿಗಳು, ಅಧ್ಯಕ್ಷರು ಅವಿರತ ಶ್ರಮ ಅನ್ನುವಂಥದ್ದು ಈ ದೇವಾಲಯದ ಅಭಿವೃದ್ಧಿಗೆ ಕಾರಣವಾಗಿದೆ. ಹಾಗೇನೆ ಇಲ್ಲಿ ಪ್ರತಿ ಹುಣ್ಣಿಮೆ ಸ್ವಾಮಿಗೆ ಪಲ್ಲಕ್ಕಿ ಉತ್ಸವವನ್ನು ವೈಭವೋಪೇತವಾಗಿ ನಡೆಸ್ತಾ ಇದ್ದಾರೆ. ಹೀಗಾಗಿ ಇವೆಲ್ಲ ನಡೆಯೋದ್ರಿಂದ ಏನಾಗತ್ತೆ ಅಂದರೆ ದೇವಾಲಯದಲ್ಲಿ ಕಾರಣಿಕತೆ ಹಾಗೆ ಸ್ವಾಮಿಯ ಸಾನ್ನಿಧ್ಯ ಅನ್ನುವಂಥದ್ದು ಭಕ್ತರ ನಂಬಿಕೆಗೆ ಇಂಬು ಕೊಡ್ತಾ ಇದೆ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ ದೇವಾಲಯದ ಒಳಾಂಗಣದ ದೃಶ್ಯ ಎಷ್ಟು ವಿಶಾಲವಾಗಿದೆ ನೋಡಿ. ಹಾಗೆ ದೇವಾಲಯದನ್ನು ಇದನ್ನು ಸುತ್ತಕೊಂಡು ಬರಬೇಕಾದ್ರೆ ಗಣಪತಿ ಮತ್ತು ಅಲ್ಲಿರುವಂಥ ಭೂತ ದೇವರು ಎಲ್ಲವನ್ನ ನಾವು ನೋಡುವಂತಹ ಮನಸ್ಸು ಅನ್ನುವಂಥದ್ದು ಹೇಗಿರುತ್ತೆ ಅಂತಂದರೆ, ನಮ್ಮನ್ನು ನಾವು ಇಲ್ಲಿ ಬಂದಾಗ ಮರೆತು ಬಿಡ್ತೇವೆ. ಯಾಕೆಂದರೆ ದಟ್ಟವಾದ ಕಾನನ, ಅದರ ನಡುವೆ ಇರುವಂತಹ ದೇವಾಲಯ, ಪ್ರಶಾಂತತೆ, ದಿವ್ಯವಾದಂಥ ಬೃಹತ್ ಉದ್ದ ಆಂಜನೇಯ. ಇಲ್ಲಿ ಉದ್ಧಾಂಜನೇಯ ಅನ್ನುವಂಥ ಅರ್ಥವೇ ಹಾಗೆ ವಿಶಾಲವಾದ ಬೃಹತ್ ಮೂರ್ತಿ, ಹಾಗೆ ಕಾರಣಿಕ ನೋಡಿ. ಆ ಕಾಡಿನಲ್ಲಿರುವಂಥ ಅಲ್ಲಿದ್ದಂಥ ದೊಡ್ಡ ದೊಡ್ಡ ಬಂಡೆಕಲ್ಲುಗಳು ಹಾಗೇನೇ ಇದೆ. ಆ ಬಂಡೆಕಲ್ಲ ಮುಂದುವರೆದಂತೆ ಆ ಬಂಡೆಕಲ್ಲಿನ ಮೇಲೆ ಆಂಜನೇಯ ಸ್ವಾಮಿ ಮೂಡಿರುವಂಥದ್ದು. ಸ್ನೇಹಿತರೆ, ಈ ಆಂಜನೇಯನ ಬಗ್ಗೆ ಎಷ್ಟು ಹೇಳಿದ್ರೂ ಸಾಕಾಗೋದಿಲ್ಲ. ಯಾಕೆಂದರೆ ಇಲ್ಲಿ ಬಂದಂಥ ಅನೇಕ ಭಕ್ತಾದಿಗಳನ್ನು ವಿಚಾರಿಸಿದಾಗ ಅವರ ಕಷ್ಟಗಳನ್ನು ನೀಗಿಸಿರುವಂಥದ್ದು. ಅಷ್ಟೇ ಅಲ್ಲ, ಇಲ್ಲಿ ಪ್ರತಿದಿನ ಪ್ರಸಾದ ಕೇಳುವಂತಹ ಅವಕಾಶ ಇದೆ, ಶನಿವಾರ ಹೊರತುಪಡಿಸಿ. ಯಾಕೆಂದರೆ ಶನಿವಾರ ಅನ್ನುವಂಥದ್ದು ಇಲ್ಲಿ ವಿಶೇಷವಾದಂಥ ದಿನ. ಇಲ್ಲಿ ಬೆಳಗ್ಗೆನೆ ಶನಿವಾರ ಸ್ವಾಮಿಗೆ ಅಭಿಷೇಕ, ಅಲ್ಲೇ ನಿಮಗೆ ನಾನು ತೋರಿಸ್ತೆ ನಾನಾ ರೀತಿಯ ಅಲಂಕಾರವನ್ನು ಆಂಜನೇಯ ಸ್ವಾಮಿಗೆ ಮಾಡುವಂಥದ್ದು. ಹಾಗಾಗಿ ಶನಿವಾರ ವಿಶೇಷವಾಗಿ ದೇವಾಲಯಕ್ಕೆ 3,000ರಿಂದ 4,000 ಭಕ್ತಾದಿಗಳು ಭಾಗವಹಿಸ್ತಾರೆ. ಭಗವಂತನ ದರ್ಶನವನ್ನು, ಸ್ವಾಮಿಯ ದರ್ಶನವನ್ನು ಮಾಡಿ ಪುನೀತರಾಗ್ತಾ ಇದ್ದಾರೆ. ಸ್ನೇಹಿತರೆ, ವಿಶೇಷವಾಗಿ ಈ ಉದ್ಧಾಂಜನೇಯ ಸ್ವಾಮಿ ಸಂತಾನ ಭಾಗ್ಯ, ಕಂಕಣ ಭಾಗ್ಯ ಹಾಗೂ ರಾಹುಕೇತುಗಳ ದೋಷಗಳ ನಿವಾರಣೆ ಮಾಡ್ತಾ ಇರೋದ್ರಿಂದಲೇ ಈ ಕಾರಣಿಕ ಪ್ರಸಿದ್ಧನಾಗಿದ್ದಾನೆ ಈ ಮಹಾಸ್ವಾಮಿ ಆಂಜನೇಯ. ಸ್ನೇಹಿತರೆ, ಪ್ರಸಾದ ಕೇಳುವಂಥ ರೀತಿಯಲ್ಲೂ ಅಷ್ಟೇನೆ. ಈ ಸ್ವಾಮಿ ಪ್ರಸಾದವನ್ನು ನೀಡದ ಅಂತಂದರೆ ಆ ಕೆಲಸ ಸುಗಮವಾಗಿ ಸಲೀಸಾಗಿ ನೆರವೇರುತ್ತೆ ಅಂತ. ಸ್ನೇಹಿತರೆ, ಇಲ್ಲಿನ ಮತ್ತೊಂದು ವಿಶೇಷವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇಲ್ಲಿ ಪ್ರತಿದಿನ ಅನ್ನ ದಾಸೋಹ ಇರುತ್ತೆ. ಬೆಳಗ್ಗೆ 9:30 ಗಂಟೆಗೆ ಅನ್ನದ ದಾಸೋಹ ಪ್ರಸಾದ ಪ್ರಾರಂಭವಾದರೆ ಇದಕ್ಕೆ ನಿರಂತರವಾಗಿ ರಾತ್ರಿಯವರೆಗೂ ಭಕ್ತಾದಿಗಳಿಗೆ ಬಂದಂಥವರಿಗೆ ದಾಸೋಹ ಕಡಿಮೆಯಾಗದಂತೆ ಇಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದು ಇಲ್ಲಿನ ವಿಶೇಷ. ಯಾಕೆಂತಂದರೆ ಇದು ನಗರದಿಂದ ದೂರ ಇರೋದ್ರಿಂದ, ಕಾಡಿನ ಮಧ್ಯೆ ಇರೋದ್ರಿಂದ ಅನ್ನ ದಾಸೋಹಕ್ಕೂ ಹೆಚ್ಚಿನ ಮಹತ್ವವನ್ನು ಇಲ್ಲಿನ ಟ್ರಸ್ಟ್ನವರು ನೀಡಿದ್ದಾರೆ. ಶನಿವಾರ ಇದೆಯಲ್ಲ, ಇಲ್ಲಿನ ಇನ್ನೊಂದು ವಿಶೇಷ ಏನು ಅಂದರೆ ಅನ್ನ ದಾಸೋಹದ ಜೊತೆಗೆ ಸಿಹಿ ಪಾಯಸ ಅದರ ವಿತರಣೆ ಸಹ ಇರುತ್ತೆ. ಪರಮಾತ್ಮನ ಪ್ರಸಾದವನ್ನು ಸ್ವೀಕರಿಸುವಂಥದ್ದು ಅದು ಭಕ್ತಾದಿಗಳ ಪಾಲಿಗೆ ಮಹಾಭಾಗ್ಯ. ಸ್ನೇಹಿತರೆ, ಈಗ ನೋಡಿ ವಿಶಾಲವಾದಂತಹ ಆ ಭೋಜನ ಶಾಲೆಯ ಜಾಗವನ್ನು ತೋರಿಸ್ತಾ ಇದ್ದೇನೆ. ಎಷ್ಟು ಹೊತ್ತಿಗೆ ನಾವು ಹೋಗಿರೋದು ಸುಮಾರು 5 ಗಂಟೆ ಇರಬಹುದು. ಆ ಸಮಯಕ್ಕೂ ಅಲ್ಲಿ ನಮಗೆ ಅನ್ನ ದಾಸೋಹದ ಅವಕಾಶ ಸಿಕ್ತು. ನೋಡಿ, ಅದರ ಇದನ್ನು ತೋರಿಸ್ತಾ ಇದ್ದೇನೆ. ಅಡಿಗೆ ಮನೆಯಲ್ಲಿ ನೋಡಿ ಆ ಊಟವನ್ನು ಭೋಜನವನ್ನು ತಯಾರಿಸುವಂತಹ ಆ ಶಾಲೆ, ಭೋಜನ ಶಾಲೆ ಹೇಗಿದೆ ಅಂತ ಬಹಳ ವ್ಯವಸ್ಥಿತವಾಗಿ ಬಹಳ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದಾರೆ. ಹಾಗೇನೆ ದೇವಾಲಯದ ಒಳಗೆ ಬಂದಂಥವರಿಗೂ ಸಹ ನೀವು ಭೋಜನವನ್ನು ಪ್ರಸಾದವನ್ನು ಸ್ವೀಕರಿಸಿ ಅನ್ನುವಂತಹ ಮಾತು ಇದೆ. ಯಾವತ್ತೂ ಅಷ್ಟೇ ಭಗವಂತ ಸರಿ, ಭಗವಂತ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಹಾಗೇನೆ ಆ ದೇವಾಲಯಕ್ಕೆ ಹೋದಾಗ ನಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಂಡು, ಯಾಕೆಂತಂದರೆ ಬರುವಂಥ ಭಕ್ತಾದಿಗಳು ಅನೇಕ ಸಮಸ್ಯೆಗಳನ್ನು ಹೊತ್ಕೊಂಡು ಬಂದಿರ್ತಾರೆ. ಅಂಥವ್ರನ್ನ ಬಹಳ ಪ್ರೀತಿಯಿಂದ ಮಾತನಾಡಿಸಿ ಭೋಜನವನ್ನು ನೀಡೋದು, ಹಾಗೆ ಆ ಪರಮಾತ್ಮನ ಹತ್ರ ಪ್ರಸಾದವನ್ನು ಕೇಳುವಂಥದ್ದು. ಇಲ್ಲಿ ಅನೇಕ ರೀತಿಯ ಸೇವಾ ವ್ಯವಸ್ಥೆಯೂ ಇದೆ. ತುಲಾಭಾರ ಮಾಡಿಸುವಂಥದ್ದಿರುತ್ತೆ. ಹಾಗೇನೆ ಶನಿವಾರ ಹೇಳಿದ್ನಲ್ಲ, ನಾನಾ ರೀತಿಯ ಹೋಮಾದಿಗಳನ್ನು ನಾವು ಮಾಡಿಸೋದಕ್ಕೆ ಇಲ್ಲಿ ಅವಕಾಶ ಇರುತ್ತೆ. ಅಲ್ಲೊಂದು ಸೇವಾ ಕೌಂಟರು ಸಹ ಇದೆ. ಅಲ್ಲಿಗೆ ಹೋದಾಗ ಯಾವ್ಯಾವ ರೀತಿಯ ಸೇವೆಗಳನ್ನು ಮಾಡಬಹುದು ತಾವು ನೋಡ್ತಾ ಇದ್ದೀರಿ. ಶ್ರೀ ಅನ್ನಪೂರ್ಣೇಶ್ವರಿ ಭೋಜನಾಲಯ ಅಂತ ತಾಯಿಯ ಹೆಸರೇ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ಸೌಭಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹೀ ಚ ಪಾರ್ವತಿ. ನೋಡಿ, ಅನ್ನವನ್ನು ಅಂದರೆ ನಮ್ಮ ಹೊಟ್ಟೆಯ ತುಂಬಿಸವಳೆ ಆ ತಾಯಿ ಅನ್ನಪೂರ್ಣೇಶ್ವರಿ. ಆ ಹೆಸರನ್ನು ಈ ಭೋಜನ ಶಾಲೆಗೆ ಇಟ್ಟಿದ್ದಾರೆ. ಅತ್ಯಂತ ಯೋಗ್ಯವಾದಂಥ ಹೆಸರು. ಸ್ನೇಹಿತರೆ, ಹಾಗೇನೆ ಈ ದೇವಾಲಯಕ್ಕೆ ನೀವು ಬೆಳಗ್ಗೆ 6 ಗಂಟೆಗೆ ಬಂದರೂ ರಾತ್ರಿ 9 ಗಂಟೆಯವರೆಗೆ ನಿರಂತರವಾಗಿ ದೇವರ ದರ್ಶನವನ್ನು ಮಾಡೋದಕ್ಕೆ ಇಲ್ಲಿ ಅವಕಾಶ ಇದೆ. ಹಾಗೇನೆ ಇಲ್ಲೊಂದು ಸಭಾಂಗಣವೂ ಇದೆ. ಭಕ್ತಾದಿಗಳು ಶುಭ ಕಾರ್ಯವನ್ನು ಮಾಡೋದಕ್ಕೆ ಅವಕಾಶ ಇದೆ. ಈಗ ಬಹಳ ವಿಶೇಷವಾಗಿ ತೋರಿಸ್ತಾ ಇದ್ದೇನೆ. ರಾಮನವಮಿ ಇಲ್ಲಿ ನಡೆಯೋದಕ್ಕೆ ಅದೇ 3 ದಿನ ನಡೆಯುತ್ತೆ ಬಹಳ ಚೆನ್ನಾಗಿ. ಮೊದಲನೇ ದಿನ ನೀವು ನೋಡಿದ್ರಲ್ಲ, ಕುಂಭಾಭಿಷೇಕ, ಭಕ್ತಾದಿಗಳೇ ಆಂಜನೇಯ ಸ್ವಾಮಿಗೆ ಅಭಿಷೇಕ ಮಾಡುವಂಥದ್ದು ಅವಕಾಶ ಇದೆ. ರಾಮನವಮಿಯ ದಿವಸ ನೋಡಿ ಹಾಗೆ ಪಲ್ಲಕ್ಕಿ ಉತ್ಸವ ಮಾಡುವಂಥದ್ದು. ಇದು ಇಲ್ಲಿ ನಡೆಯುವಂಥ ಬಹಳ ವಿಶೇಷವಾದಂತಹ ಕಾರ್ಯಕ್ರಮ. ಈ ರಾಮನವಮಿಯಲ್ಲಿ ಸುಮಾರು ಲಕ್ಷಾಂತರ ಜನ ಬರ್ತಾರೆ. ಊಟದ ವ್ಯವಸ್ಥೆಯೂ ಆತನ ಇರುತ್ತೆ. ಸ್ನೇಹಿತರೆ, ಕುಂಭಾಭಿಷೇಕ ಮಾಡುವಂಥದ್ದು ಭಕ್ತಾದಿಗಳಿಂದ, ಹಾಗೇನೆ ರಾಮನವಮಿಯ ದಿವಸ ಮತ್ತು ಅದರ ಮಾರನೇ ದಿನ, ಅಂದರೆ ಒಟ್ಟು 3 ದಿನಗಳ ಕಾಲ ಪೂಜಾ ಕೈಂಕರ್ಯಗಳು ಇಲ್ಲಿ ಭಕ್ತಿ ಶ್ರದ್ಧೆಗಳಿಂದ ನಡೀತಾ ಇದೆ. ಆ ದೃಶ್ಯವನ್ನು ಸಹ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಹಾಗೆ ಭಕ್ತಾದಿಗಳ ಸಮೂಹ ಹೇಗಿದೆ ಅನ್ನೋದನ್ನು ತಾವು ಈ ವಿಡಿಯೋದಲ್ಲಿ ನೋಡಬಹುದಾಗಿದೆ. ಸ್ನೇಹಿತರೆ, ಹೀಗೆ ನಮಗೆ ಈ ದೇವಾಲಯ ಅನ್ನುವಂಥದ್ದು ಕಾರಣಿಕ ಪ್ರಸಿದ್ಧ ಸ್ಥಳವಾಗಿ ಸ್ವಾಮಿ ಆಂಜನೇಯನ ಕೃಪೆಗೆ ನಾವು ಪಾತ್ರರಾಗಬಹುದಾಗಿದೆ. ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರ ಯೋಧ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ, ಶಿರಸಾ ನಮಾಮಿ.